ಕೆಟ್ಟ ಸಮಯದಲ್ಲಿ ನಾವು ತಗೊಳ್ಳುವಂಥ ನಿರ್ಧಾರ ಇಂದ ನಮ್ಮ ಜೀವನನೇ ಹಾಳಾಗುತ್ತೆ. ದೇವರು ಯಾಕೆ ಕಷ್ಟ ಕೊಡ್ತಾನೆ ಅಂದರೆ ನಾವು ಆ ಕಷ್ಟಗಳ ಜೀವನದಲ್ಲಿ ಕಷ್ಟಗಳನ್ನು ಎದುರಿಸಿ ಎದುರಿಸಿ ಸಾಕಾಗ್ಬಿಟ್ಟಿದ್ಯಾ? ಜೀವನದಲ್ಲಿ ತುಂಬ ನಿರಾಸೆ ಆಗ್ಬಿಟ್ಟಿದ್ಯಾ? ಜೀವನನೇ ಸಾಕು ಅಂತ ಅನ್ನಿಸ್ಬಿಟ್ಟಿದ್ಯಾ? ಈ ವಿಡಿಯೋ ನಿಮಗಾಗಿ. ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು Poornima. Welcome back to my channel. ಇವತ್ತು ಒಂದು ಮೋಟಿವೇಶ್ನಲ್ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ಬಗ್ಗೆ ರಿಕ್ವೆಸ್ಟ್ ಕೂಡ ಇತ್ತು. ಈ ವಿಡಿಯೋನ ನೋಡೋಕೆ ಮುಂಚೆ ಚಾನಲ್ನವರು ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ ಮರಿದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವೀಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಲೈಫ್ ಅಂದಮೇಲೆ ಪ್ರತಿಯೊಬ್ರಿಗೂ ಕಷ್ಟ ಅನ್ನೋದು ಇದ್ದೇ ಇರುತ್ತೆ. ಒಬ್ರೊಬ್ರಿಗೂ ಲೈಫಲ್ಲಿ ಒಂದೊಂದು ಥರ ಕಷ್ಟಗಳು ಇದ್ದೇ ಇರುತ್ತೆ. ನಾವು ಬೇರೆಯವ್ರನ್ನ ನೋಡಿ ಅಂದ್ಕೊಳ್ತಾ ಇರ್ತೀವಿ, ಅವ್ರು ಎಷ್ಟು ಸುಖವಾಗಿದ್ದಾರೆ, ನಮಗೆ ಯಾಕೆ ಇಷ್ಟೊಂದು ಕಷ್ಟ ಇದೆ ಅಂತ. ಅದು ತಪ್ಪು ತಿಳುವಳಿಕೆ. ಯಾಕೆಂದರೆ ಪ್ರತಿಯೊಬ್ರಿಗೂ ಒಂದಲ್ಲ ಒಂದು ರೀತಿ ಕಷ್ಟ ಇದ್ದೇ ಇರುತ್ತೆ. ಕೆಲವರು ಅದನ್ನು ಹೇಳ್ಕೊಳ್ತಾರೆ, ಇನ್ನು ಕೆಲವರು ಅವರಿಗೆ ಕಷ್ಟ ಇದೆ ಅಂತಲೇ ಹೇಳ್ಕೊಳ್ಳೋದಿಲ್ಲ. ಪ್ರತಿಯೊಬ್ಬರಿಗೂ ಕಷ್ಟ ಇದ್ದೇ ಇರುತ್ತೆ, ಅದು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಜೀವನದಲ್ಲಿ ತುಂಬಾ ಕಷ್ಟ ಅನುಭವಿಸಿದಾಗ ನಮ್ಮ ಕೈಲಿ ಬದುಕೋಕ್ಕೆ ಸಾಧ್ಯ ಇಲ್ಲ ಅನ್ನೋಷ್ಟು ಮಟ್ಟಕ್ಕೆ ಬಂದುಬಿಡ್ತೀವಿ. ಯಾಕೆಂದರೆ ಆ ಕಷ್ಟಗಳು ಅಷ್ಟು ನಮ್ಮನ್ನು ಕುಗ್ಗಿಸ್ಬಿಡುತ್ತೆ. ಕಷ್ಟಗಳನ್ನು ನಮ್ಗೆ ಯಾವಾಗ ಎದುರಿಸೋಕ್ಕೆ ಸಾಧ್ಯವಾಗೋದಿಲ್ಲ ಅಂಥ ಒಂದು ಸಂದರ್ಭದಲ್ಲಿ ಕೆಟ್ಟ ಯೋಚನೆಗಳು ನಮ್ಮಲ್ಲಿ ಬರುತ್ತೆ. ನಾವು ಯಾವಾಗಲೂ ಪಾಸಿಟಿವ್ ಆಗಿ ಇದ್ದಾಗ ಮಾತ್ರ ಕೆಟ್ಟ ಯೋಚನೆಗಳು ನಮ್ಮಲ್ಲಿ ಬರೋದಿಲ್ಲ. ಏನೇ ಬಂದ್ರೂ ನಾವು ಫೇಸ್ ಮಾಡ್ತೀವಿ ಅನ್ನೋದು ನಮ್ಮಲ್ಲಿ ಇರಲೇಬೇಕಾಗತ್ತೆ. ಪ್ರತಿಯೊಂದು ಕಷ್ಟಕ್ಕೂ ಒಂದು ಸೊಲ್ಯೂಷನ್ ಅನ್ನೋದು ಇದ್ದೇ ಇರುತ್ತೆ. ಹಾಗಾಗಿ ಯಾವುದಕ್ಕೂ ನಾವು ಹೆದರ್ಕೊಳ್ಳುವಂಥ ಅವಶ್ಯಕತೆ ಇರೋದಿಲ್ಲ. ಆದ್ರೂ ಏನೇ ಬಂದ್ರೂ ಕುಗ್ಗಬಾರ್ದು. ಎಲ್ಲದಕ್ಕೂ ದೇವರು ಒಂದು ಸೊಲ್ಯೂಷನ್ ಅನ್ನೋದನ್ನು ಇಟ್ಟೇ ಇರ್ತಾನೆ. ಹಾಗಂತ ನಾವು ಯಾವತ್ತೂ ಕೆಟ್ಟ ಯೋಚನೆ ಮಾಡಿ ನಮ್ಮ ಪ್ರಾಣವನ್ನು ಕಳ್ಕೊಳ್ಳೋ ಲೆವೆಲ್ಗೆ ಯಾವತ್ತೂ ಹೋಗಬಾರ್ದು. ಎಂಥದ್ದೇ ಒಂದು ಕಷ್ಟ ಬರಲಿ, ನಾವು ಆ ಒಂದು ನಿರ್ಧಾರಕ್ಕೆ ಎಂದಿಗೂ ಹೋಗಲೇಬಾರ್ದು. ಏನೇ ಬಂದ್ರೂ ನಾವು ಎದುರಿಸ್ಬೇಕು. ಕಷ್ಟ ಬಂದಾಗ ತುಂಬಾ ಕುಗ್ಗಿ ಹೋಗಿರ್ತೀವಿ. ನಿಜವಾಗ್ಲೂ ಎಷ್ಟು ಕುಗ್ಗೋಗಿರ್ತೀವಿ ಅಂದರೆ ಜೀವನನೇ ಬೇಡ ಅನ್ನುವಷ್ಟು ಲೆವೆಲ್ಗೆ ನಾವು ಹೋಗ್ಬಿಟ್ಟಿರ್ತೀವಿ. ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ದಿನ ಇಂತಹ ಒಂದು ಅನುಭವ ಖಂಡಿತ ಆಗಿರುತ್ತೆ. ಕೆಲವರು ಧೈರ್ಯವಾಗಿ ಫೇಸ್ ಮಾಡ್ತಾರೆ, ಇನ್ನು ಕೆಲವರಿಗೆ ಅದು ಸಾಧ್ಯನೇ ಆಗೋದಿಲ್ಲ. ಅಂಥವರು ಪ್ರಾಣ ಕೂಡ ಕಳ್ಕೊಂಬಿಡ್ತಾರೆ. ಯಾಕೆಂದರೆ ಅವರು ಅಷ್ಟು ವೀಕ್ ಆಗಿರ್ತಾರೆ. ಹಾಗಾಗಿ ಯಾವತ್ತೂ ಕೆಟ್ಟದನ್ನು ಯೋಚನೆ ಮಾಡಬಾರ್ದು, ಯಾವಾಗಲೂ ಪಾಸಿಟಿವ್ ಆಗಿ ಇರಬೇಕು. ಒಂದು ಕೆಟ್ಟ ಸಮಯದಲ್ಲಿ ನಾವು ತಗೊಳ್ಳುವಂಥ ನಿರ್ಧಾರ ಅದರಿಂದ ನಮ್ಮ ಜೀವನನೇ ಹಾಳಾಗುತ್ತೆ. ಹಾಗಾಗಿ ಯಾವತ್ತೂ ಕೆಟ್ಟ ಯೋಚನೆ ಮಾಡೋದಾಗಲಿ, ಕೆಟ್ಟ ನಿರ್ಧಾರಗಳನ್ನು ನಾವು ಎಂದಿಗೂ ತೊಗೊಳಕ್ಕೆ ಹೋಗಬಾರ್ದು. ನಾವು ತುಂಬ ಕಷ್ಟ ಬಂದಾಗ ಬದುಕಲೇಬಾರ್ದು ಅಂತ ನಿರ್ಧಾರ ಮಾಡ್ತೀವಿ. ಅಂಥ ಒಂದು ನಿರ್ಧಾರನ ಎಂದಿಗೂ ಮಾಡೋಕ್ಕೆ ಹೋಗಬಾರ್ದು. ಆ ಸಮಯವನ್ನು ನಾವು ಯಾವ ರೀತಿ ನಿಭಾಯಿಸ್ತೀವಿ ಅದ್ರ ಮೇಲೆ ನಮ್ಮ ಜೀವನ ನಿಂತಿರುತ್ತೆ. ಆ ಒಂದು ಕೆಟ್ಟ ಗಳಿಗೆಯನ್ನು ನಾವು ಫೇಸ್ ಮಾಡಿದ್ವಿ ಅಂದರೆ ಮುಂದೆ ನಮ್ಮ ಲೈಫು ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಕೆಟ್ಟ ಸಮಯದಲ್ಲಿ ನಾವು ಯಾವತ್ತೂ ಧೈರ್ಯ ಕೆಡಬಾರ್ದು. ಮುಂದೊಂದು ದಿನ ನಮಗೆ ಸೊಲ್ಯೂಷನ್ ಸಿಕ್ಕೇ ಸಿಗುತ್ತೆ ಅಂತ ನಾವು ಅಂದ್ಕೋಬೇಕು. ಯಾಕೆಂದರೆ ಒಂದು ದಿನ ಇದ್ದ ಹಾಗೆ ಇನ್ನೊಂದು ದಿನ ಇರೋದಿಲ್ಲ. ಹಾಗಾಗಿ ಒಂದು ದಿನ ನಮಗೆ ಬೇಜಾರಿರುತ್ತೆ, ನೆಕ್ಸ್ಟ್ ಡೇ ನಮಗೆ ಖುಷಿ ಅನ್ನೋದಿರುತ್ತೆ. ಹಾಗಾಗಿ ಎಲ್ಲ ದಿನವೂ ಒಂದೇ ರೀತಿ ಇರುತ್ತೆ ಅಂತ ನಾವು ಯೋಚನೆ ಮಾಡಬಾರ್ದು. ಇವತ್ತು ಕಷ್ಟ ಬಂದಿದೆ, ತುಂಬ ಕಷ್ಟ ಅನುಭವಿಸ್ತಾ ಇದ್ದೀವಿ, ಮುಂದೆ ಒಂದು ದಿನ ಒಳ್ಳೆಯದಾಗುತ್ತೆ ಅನ್ನುವಂಥದ್ದನ್ನು ನಾವು ತಿಳ್ಕೊಬೇಕಾಗತ್ತೆ. ಜೀವನದಲ್ಲಿ ನಾವು ಕೆಟ್ಟ ನಿರ್ಧಾರಗಳನ್ನು ತಗೊಂಡಾಗ ಅದರಿಂದ ನಾವು ಪ್ರಾಣನೇ ಕಳ್ಕೊಂಡ್ಬಿಡ್ತೀವಿ. ಆ ಒಂದು ಸಮಯವನ್ನು ನಾವು ಗೆಲ್ಲಬೇಕು. ಏನಾಗಲ್ಲ, ಒಂದು ಸೊಲ್ಯೂಷನ್ ಸಿಗುತ್ತೆ ಅನ್ನೋದು ನಮ್ಮಲ್ಲಿ ಇರಲೇಬೇಕು. ದೇವರು ಒಂದು ದಾರಿ ತೋರಿಸೇ ತೋರಿಸ್ತಾನೆ ಅಂತ ನಂಬಿಕೆ ಇಡಬೇಕು. ತಾಳ್ಮೆ ಇರಬೇಕು ಜೀವನದಲ್ಲಿ. ತಾಳ್ಮೆ ಇದ್ದರೆ ಎಲ್ಲವೂ ಸರಿ ಹೋಗೇ ಹೋಗುತ್ತೆ. ಯಾಕೆಂದರೆ ದೇವರು ಪರೀಕ್ಷೆಗಳನ್ನು ಕೊಡ್ತಾನೆ, ಆ ಪರೀಕ್ಷೆಯಲ್ಲಿ ನಾವು ಪಾಸಾಗಬೇಕು. ನಾವು ಯಾವ ರೀತಿ ಸಮಸ್ಯೆಗಳನ್ನು ಎದುರಿಸ್ತೀವಿ ಅನ್ನೋದಕ್ಕೆ ಹಾಗೆ ದೇವರು ಯಾಕೆ ಕಷ್ಟ ಕೊಡ್ತಾನೆ ಅಂದರೆ ನಾವು ಆ ಕಷ್ಟಗಳನ್ನು ಯಾವ ರೀತಿ ಎದುರಿಸ್ತೀವಿ ಅಂತ ನೋಡೋಕ್ಕೆ, ನಮ್ಮನ್ನು ಇನ್ನಷ್ಟು ಸ್ಟ್ರಾಂಗ್ ಮಾಡೋಕ್ಕೇ ಈ ರೀತಿ ಕಷ್ಟಗಳು ಬರುತ್ತೆ. ಹಾಗಾಗಿ ಯಾವತ್ತೂ ನಾವು ಧೈರ್ಯಗೆಡಬಾರ್ದು. ದೇವರಿದ್ದಾನೆ, ದೇವರು ಏನೋ ಒಂದು ದಾರಿ ತೋರಿಸ್ತಾನೆ ಅನ್ನುವಂಥದ್ದು ನಮ್ಮಲ್ಲಿ ಬಲವಾಗಿ ಇರಬೇಕು. ಹಾಗಾಗಿ ನಾನು ಅಷ್ಟೇ, ಏನೇ ಕಷ್ಟ ಬರಲಿ ದೇವರು ಏನೋ ಒಂದು ದಾರಿ ತೋರಿಸ್ತಾನೆ ಅಂತಲೇ ನಾನು ನಂಬಿಕೆ ಇಟ್ಟಿರ್ತೀನಿ. ಒಂದಿನ ಇದ್ದ ಹಾಗೆ ಇನ್ನೊಂದು ದಿನ ಇರೋದಿಲ್ಲ. ಹಾಗಾಗಿ ನಾವು ಯಾವತ್ತೂ ಧೈರ್ಯ ಕೆಡಬಾರ್ದು. ಏನೇ ಒಂದು ಕಷ್ಟ ಬಂದ್ರೂ ಅದನ್ನು ಧೈರ್ಯವಾಗಿ ಫೇಸ್ ಮಾಡಬೇಕು. ಒಬ್ಬರು ಕೇಳ್ತಾಯಿದ್ರು, ನಮಗೆ ತುಂಬ ಕೆಟ್ಟ ಯೋಚನೆಗಳು ಬರ್ತಾನೆ ಇರುತ್ತೆ ಅಂತ. ಕೆಟ್ಟ ಯೋಚನೆಗಳು ನಿಮಗೆ ಬರುತ್ತೆ ಅನ್ನೋದಾದರೆ ನೀವು ಆದಷ್ಟು ಯಾವುದಾದ್ರು ಒಂದು ಕೆಲಸದಲ್ಲಿ ಎಂಗೇಜ್ ಆಗಿರಬೇಕು. ನಾವು ಖಾಲಿ ಕೂತಷ್ಟು ನಮಗೆ ಕೆಟ್ಟ ಯೋಚನೆಗಳು ಖಂಡಿತವಾಗ್ಲೂ ಬರುತ್ತೆ. ಹಾಗಾಗಿ ನಾವು ಯಾವಾಗಲೂ ಯಾವುದಾದ್ರು ಒಂದು ಕೆಲಸದಲ್ಲಿ ಬ್ಯುಸಿ ಇದ್ದರೆ ನಮಗೆ ಕೆಟ್ಟ ಯೋಚನೆಗಳು ಖಂಡಿತವಾಗ್ಲೂ ಬರೋದಿಲ್ಲ. ಮನಸ್ಸಿಗೆ ತುಂಬ ಬೇಜಾರಾದಾಗ ಈ ರೀತಿ ಕೆಟ್ಟ ಯೋಚನೆಗಳು ಬರುತ್ತೆ. ನನ್ನ ಪ್ರಕಾರ ನನಗೆ ಬೇಜಾರಾದಾಗ ಈ ಒಂದು ಟಿಪ್ಸ್ಗಳನ್ನೇ ನಾನು ಫಾಲೋ ಮಾಡೋದು. ಇದನ್ನು ಮಾಡ್ತಾ ಬಂದಿದ್ದೀನಿ. ನನ್ನ ಮನಸ್ಸು ತುಂಬ ಹಗುರ ಅನಿಸುತ್ತೆ. ತುಂಬ ಇಷ್ಟವಾದಂಥ ಫ್ರೆಂಡ್ಸ್ಗಳ ಜೊತೆ ಮಾತಾಡ್ತೀನಿ, ಮ್ಯೂಸಿಕ್ ಕೇಳ್ತೀನಿ. ತುಂಬ ಬೇಜಾರಾದಾಗ ನನಗಿಷ್ಟವಾದಂತಹ ಪ್ಲೇಸ್ಗೆ ಹೋಗಿ ಬರ್ತೀನಿ, ದೇವಸ್ಥಾನಕ್ಕೆ ಹೋಗ್ತೀನಿ, ಹಾಗೆಯೇ ರಾಯರ ನಾಮಸ್ಮರಣೆ ಮಾಡ್ತೀನಿ. ಹೀಗೆ ನನಗೆ ಏನು ಒಂದು ಮನಸ್ಸಿಗೆ ಸಮಾಧಾನ ಸಿಕ್ಕುತ್ತೆ ಆ ಒಂದು ಕೆಲಸಗಳನ್ನು ಮಾಡ್ತಾ ಹೋಗ್ತೀನಿ. ಇದರಿಂದ ಏನಾಗುತ್ತೆ, ನನ್ನ ಬೇಜಾರೆಲ್ಲ ಕಳೆದು ಹೋಗುತ್ತೆ. ಯಾವುದಾದ್ರು ಕೆಲಸದಲ್ಲಿ ನಾವು ಬ್ಯುಸಿ ಇದ್ದಾಗ ಬೇಜಾರು ಅನ್ನೋದು ಖಂಡಿತ ಆಗೋದಿಲ್ಲ. ಯಾಕೆಂದರೆ ನಮಗೆ ಆ ಒಂದು ಕೆಲಸದಲ್ಲಿ ಗಮನ ಬೇರೆ ಕಡೆ ಹೋದಾಗ ಕೆಟ್ಟ ಆಲೋಚನೆಗಳು ತಾನಾಗೆ ದೂರವಾಗುತ್ತೆ. ಹಾಗಾಗಿ ತುಂಬ ಕೆಟ್ಟ ಯೋಚನೆಗಳು ನಿಮ್ಮಲ್ಲಿ ಬರ್ತಾಯಿದ್ರೆ ಇವುಗಳನ್ನು ಫಾಲೋ ಮಾಡಿ. ನಾನು ಇಷ್ಟು ವರ್ಷ ಇದನ್ನೇ ಮಾಡ್ತಾ ಬಂದಿರೋದು. ಯಾಕೆಂದರೆ ಇದಿಷ್ಟನ್ನು ಫಾಲೋ ಮಾಡ್ತಾ ಇದ್ದರೆ ಖಂಡಿತವಾಗ್ಲೂ ಕೆಟ್ಟ ಯೋಚನೆಗಳು ನಿಮಗೆ ಬರೋದಿಲ್ಲ. ನಮ್ಮ ಒಂದು ಟೈಮ್ ಸರಿ ಇಲ್ದಿರುವಾಗ ಏನು ಬೇಕಾದರೂ ಆಗ್ಬೋದು. ಆ ಒಂದು ಸಮಯ ಸರಿ ಇಲ್ದಿರುವಾಗ ಆದಷ್ಟು ನಾವು ಮೌನವಾಗಿ ಇರೋದನ್ನು ಅಭ್ಯಾಸ ಮಾಡ್ಕೋಬೇಕು. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಟೈಮ್ ಸರಿ ಇಲ್ದಿರುವಾಗ ನಾವು ಏನು ಮಾಡಿದ್ರೂ ಅದು ತಪ್ಪಾಗುತ್ತೆ. ಹಾಗಾಗಿ ಆದಷ್ಟು ನಾವು ಮೌನವಾಗಿ ಇರಬೇಕು. ಜೀವನದಲ್ಲಿ ನಾವು ಎಷ್ಟು ತಾಳ್ಮೆಯಿಂದ ಇರ್ತೀವೋ ಅಷ್ಟು ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಇವತ್ತು ನಮ್ಮ ಟೈಮ್ ಸರಿ ಇಲ್ಲ, ಯಾರೋ ಏನೇನೋ ಮಾತಾಡ್ತಾರೆ, ಅದಕ್ಕೆ ನಾವು ರಿಯಾಕ್ಟ್ ಮಾಡೋಕ್ಕೆ ಹೋಗಬಾರ್ದು, ಸುಮ್ಮನೆ ಇದ್ದು ಬಿಡಬೇಕು. ನಮ್ಮ ಟೈಮ್ ಸರಿ ಇಲ್ದಿರುವಾಗ ನಾವು ಏನು ಮಾಡಿದ್ರೂ ತಪ್ಪಾಗುತ್ತೆ. ಹಾಗಾಗಿ ಸುಮ್ಮನೆ ಇದ್ದು ಬಿಡೋದು ತುಂಬಾ ಒಳ್ಳೆಯದು. ಅದರಿಂದ ಸಾಕಷ್ಟು ಸೊಲ್ಯೂಷನ್ಸ್ಗಳು ಖಂಡಿತವಾಗ್ಲೂ ಸಿಕ್ಕುತ್ತೆ. ಹಾಗಾಗಿ ಯಾವಾಗ್ಲೂ ನಾವು ಮೌನವಾಗಿರೋದು ತುಂಬಾ ಒಳ್ಳೆಯದು. ತಾಳ್ಮೆ ಇದ್ದಷ್ಟು ಜೀವನದಲ್ಲಿ ತುಂಬಾ ಒಳ್ಳೆಯದಾಗುತ್ತೆ. ಅಂದರೆ ಇವತ್ತು ಕೆಟ್ಟ ಯೋಚನೆಗಳಿಂದ ಯಾವ ರೀತಿ ಹೊರಗೆ ಬರೋದು ಅನ್ನುವಂಥದ್ದಕ್ಕೆ ಕೆಲವೊಂದಷ್ಟು ಟಿಪ್ಸ್ಗಳನ್ನು ನಾನು ನಿಮಗೆ ಹೇಳಿದ್ದೀನಿ. ಇದು ನನ್ನ ಅನುಭವದ ಮಾತು. ಪಾಸಿಟಿವ್ ಆಗಿ ಇದ್ದಷ್ಟು ನಮ್ಮ ಲೈಫು ತುಂಬಾ ಚೆನ್ನಾಗಿರುತ್ತೆ. ಯಾವಾಗ್ಲೂ ಒಳ್ಳೆಯದನ್ನು ಯೋಚನೆ ಮಾಡಿ, ಒಳ್ಳೆಯ ಕೆಲಸಗಳನ್ನು ಮಾಡಿ. ಇದರಿಂದ ನಮ್ಮ ಜೀವನ ತುಂಬ ಸುಂದರವಾಗಿರುತ್ತೆ. ನಮ್ಮ ಲೈಫಲ್ಲಿ ನಾವು ಎಷ್ಟು ಪಾಸಿಟಿವ್ ಆಗಿರ್ತೀವೋ ಅಷ್ಟು ನಮ್ಮ ಲೈಫು ತುಂಬ ಸುಂದರವಾಗಿರುತ್ತೆ. ಸ್ನೇಹಿತರೆ, ನನಗೆ ಗೊತ್ತಿರೋಅಷ್ಟು ಮಾಹಿತಿನ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಒಂದು Motivational video ನಿಮಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.